ಅದೇ ಕನ್ನಡ ಚಿತ್ರೋದ್ಯಮದಲ್ಲಿ ಬರಹಗಾರರು ಮತ್ತೆ ಕತೆಗಾರರನ್ನ ಅಂದ್ರೆ ಸಮರ್ಪಕವಾಗಿ ಬಳಸ್ಕೊಳ್ಳುವಂತಹ ಪ್ರಯತ್ನಗಳು ಕಡಿಮೆ ಆಗ್ತಿದೆಯಾ ತುಂಬಾ ಅಪರೂಪಕ್ಕೆ ಆಗ್ತಿದೆಯಾ ಅನ್ನುವಂಥದ್ದು ಸರ್ ಒಬ್ಬ ಸ್ಟಾರ್ ಗೆ ನಮ್ಮಲ್ಲಿರದ ಕತೆಗಳನ್ನ ಒಪ್ಪಿಸುವಂತದ್ದು ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ ಬರಹಗಾರಿಗೆ ಅನ್ನುವಂಥದ್ದು ಒಂದು ನಿಮಿಷ ಅಲ್ಲ ಸರ್ ನಟರಾಗಿ ಅದನ್ನ ಹೇಗೆ ರಿಸೀವ್ ಮಾಡ್ತಾರೆ ಅನ್ನೋ ವಿಚಾರ ಸರ್ ಸರ್ ಇಲ್ಲ ಸರ್ ನನ್ನ ಪ್ರಶ್ನೆ ಸ್ಟಾರ್ ಗಳು ನಮ್ಮಲ್ಲಿ ಕತೆಗಳನ್ನ ಸ್ಟಾರ್ ದರ್ಶನ್ ಹತ್ರ ಕೇಳಿ ಸರ್ ಆಯ್ತು ಸರ್ ದರ್ಶನ್ ಸರ್ ಇಷ್ಟು ವರ್ಷಗಳ ಕಾಲದ ನೀವು ನೋಡಿರೋ ಹಾಗೆ ನಮ್ಮ ನೆಲದ ಕತೆಗಳನ್ನ ಒಪ್ಕೊಳ್ಳುವಂತಹ ಸಂದರ್ಭದಲ್ಲಿ ನಿಮಗಿರುವಂತಹ ಚಾಲೆಂಜಸ್ ಏನಿರುತ್ತೆ ನಿಮ್ಮ ಅಭಿಮಾನಿಗಳನ್ನ ದೃಷ್ಟಿಕೋನದಲ್ಲಿ ಒಬ್ಬ ಕಮರ್ಷಿಯಲ್ ಸ್ಟಾರ್ ಆಗಿ ಮಾಡುವಂತಹ ದೃಷ್ಟಿಕೋನದಲ್ಲಿ ನಂದು ಮೂರು ಇದು ಇರುತ್ತೆ ಸರ್ ಒಂದು ಹೆಣ್ಣನ್ನ ತುಚ್ಚುವ ನೋಡಬಾರ್ದು ಸಿನಿಮಾದಲ್ಲಿ ನೀನು ಆಕ್ಚುಲಿ ಹಂಗೆ ಹೇಗೆ ಅಂತ ತೋರಿಸಿ ಅದ್ ಬಿಟ್ಟು ನನ್ನೆಲ್ಲ ಬಗ್ಗೆ ಕನ್ನಡ ಬಗ್ಗೆ ತುಂಬಾ ಕೇವಲ ಮಾತಾಡಿಸ್ಕೊಂಡು ಇನ್ನೊಂದು ಇಷ್ಟು ಜನ ಸೇರೋದಕ್ಕೆ ಒಬ್ಬ ಕ್ಯಾಪ್ಟನ್ ಇರ್ತಾನೆ ಆತ ಎಲ್ಲಿಂದ ದುಡ್ಡು ಇರ್ತ ಗೊತ್ತಿಲ್ಲ ನನಗೆ ಮನೆಯದಾಗ ತರ್ತಾನೆ ಸಾಲ ಮಾಡ್ತಾನೆ ಬ್ಯಾಂಕಾಗೂ ಇಡ್ತಾನ ಜೊತೆ ಆತ ಒಬ್ಬ ನಂಬ್ಕೊಂಡು ನಮ್ಮ ಇಷ್ಟು ಜನ ಸೇರಿಸ್ಬೇಕು ಆತನು ಅಷ್ಟೇ ನೀವು ಮೂರು ಇಟ್ಕೊಂಡಿ ನಮ್ಗೆ